ಇದು ಒಂದು ನೀರಿನಲ್ಲಿ ಮೀನು, ಇದಕ್ಕೆ ಆಹಾರ, ಮೀನು ಹಿಡ್ಕೊಂಡು ತಿಂದು ಜೀವನ ಮಾಡ್ತಕ್ಕಂಥ ಪಕ್ಷಿ ಇದು. ಇಂಥ ಎಲ್ಲಿಯಾದರೂ ಒಂದು ಕಡೆ ಹೊಂಡ, ಹಳ್ಳ, ಬಾವಿಗಳಲ್ಲಿ, ಅಂದರೆ ಪಾಚಿಟ್ಟಿರ್ತಕ್ಕಂಥ ಹೊಂಡಗಳಲ್ಲಿ ಇದ್ದು ಜೀವನ ಮಾಡುತ್ತೆ. ಮತ್ತು ಸುತ್ತಲೂ ಇದು ಏನೇ ಅಂತ ಸಂದರ್ಭ ಬಂತಂದರೆ ಹಾರಿಸದೆ ಹೋಗುತ್ತೆ. ಅದರ ಪ್ರಾಣ ರಕ್ಷಣೆಯನ್ನು ಮಾಡ್ಕೊಳ್ಳೋ ಟೈಮ್ ಬಂತಂದರೆ ಹಾರಿ ಹೋಗುತ್ತೆ. ಮತ್ತು ನೀರಿನಲ್ಲೇ, ಅಂದರೆ ಅದರ ಒಳಗಡೆ, ನೀರು ಒಳಗಡೆ ಹೋಗಿ ಮೀನನ್ನು, ಹುಳ ಹುಪ್ಪಟೆಗಳನ್ನು ಹಿಡ್ಕೊಂಡು ತಿನ್ನುತ್ತೆ. ಆ ಥರ ಇದೊಂದು ಪಕ್ಷಿ. ನಾನು ಈ ಕಡೆ ಬಂದಾಗ ಸ್ವಲ್ಪ ಗಮನ ಹರಿಸಿದಾಗ ಇದ್ರ ಬಗ್ಗೆ ಗೊತ್ತಾಯಿತು. ತುಂಬ ವಿಶೇಷವಾಗಿರ್ತಕ್ಕಂಥ ಪಕ್ಷಿ ನೋಡಿ, ಗಡ್ಡೆ ಮೇಲೆ ಹೋಗಿ ಕುಂತ್ಕೊಳ್ತೀವಿ ಇಲ್ಲಿ. ಮತ್ತು ನೀರಿಗೂ ಬರುತ್ತೆ. ಒಳ್ಳೆ ಎಂತೆಂಥ ಭೂಮಿ ಮೇಲೆ ಎಂತೆಂಥ ಪಕ್ಷಿಗಳು ವಾಸ ಮಾಡ್ತಿರ್ತಾವೆ ಅನ್ನೋದು. ಈಗ ಒಳ್ಳೆ ಬೇಸಿಗೆ ಕಾಲ ಸಮಯ. ಈ ಬೇಸಿಗೆ ಕಾಲ ಸಮಯದಲ್ಲಿ ಬಂತು ನೋಡಿ, ಯಾವುದೋ ಒಂದು ಹುಳ ಬಂದಂಗೆ ನೀರಿನಲ್ಲಿ ಅದು ಬಿತ್ತು. ಬಿದ್ದ ತಕ್ಷಣ ಹೊರಗಡೆ ಬಂತು ನೋಡಿ. ತನ್ನ ಆಹಾರವನ್ನು ಯಾವ ಥರ ಕೊಡುತ್ತೆ, ದಂಡೆ ಮೇಲೆ ಕೂತ್ಕೊಂಡು ಅಬ್ಸರ್ವೇಷನ್ ಮಾಡಿ, ಅಂದರೆ ದಂಡೆ ಮೇಲೆ ಕೂತ್ಕೊಂಡು ಅಬ್ಸರ್ವೇಷನ್ ಮಾಡಿ ಟಕ್ಕನ ಅದನ್ನ ಹಿಡಿದು ತಿಂತಕ್ಕಂಥ ಒಂದು ಪ್ರಯತ್ನ ಮಾಡುತ್ತೆ. ಇದು ಒಂದು ಬ್ಲ್ಯಾಕ್ ಕಲರ್ನಲ್ಲಿ ಇರುತ್ತೆ ಮತ್ತು ಬೇರೆ ನೀರು ಬೇರೆ, ನೀರಿನಲ್ಲಿ ಒಂದು ಬಾತುಕೋಳಿ ಬೇರೆ. ಬಟ್ ಇದು ಒಂದು ಅಡವಿ ಕೋಳಿ ಅಂತ. ಕೋಳಿ ಬಂದು ನೀರೇ ವಾಸ ಮಾಡ್ತಿರ್ತವೆ. ನೋಡಿ, ನೀರಿನಲ್ಲಿ ಯಾವ ಥರ ಅಡ್ಡಾಡುತ್ತೆ, ದಂಡೆ ಸೇರುತ್ತೆ ಇದು ಈಗ.